ಹಾಯ್ ಎವ್ರಿವನ್, ಇದು ಸಂಡೇ ಪ್ಲಾನ್ನ ಶೇರ್ ಮಾಡ್ತಾ ಇದ್ದೀನಿ. ಸಂಡೇ ಅರೌಂಡ್ 4 ಓ ಕ್ಲಾಕ್ ಇರಬೇಕು. ನಾವು ಶಾಪಿಂಗ್ಗೆ ಹೋಗ್ತಾ ಇದ್ದೀವಿ. ಯಾಕೆ ಅಂದರೆ ವರಮಹಾಲಕ್ಷ್ಮಿ ಹಬ್ಬ ಹತ್ತಿರ ಬರ್ತಾ ಇದೆ ಅಲ್ವಾ? ಹಬ್ಬ ಅಂತ ಬಂದಮೇಲೆ ನಾವು ಶಾಪಿಂಗ್ ಮಾಡೋದು ಕಾಮನ್ ಅಲ್ವಾ? ನಿಮ್ಮದೆಲ್ಲ ಶಾಪಿಂಗ್ ಆಯಿತಾ ವರಮಹಾಲಕ್ಷ್ಮಿ ಹಬ್ಬಕ್ಕೆ? ಕಾಮೆಂಟಲ್ಲಿ ತಿಳಿಸಿ. ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಈ ಸ್ಯಾರೀಸ್ನ ತೊಗೊಳೋದಕ್ಕೆ ಅಂತಂದರೆ, ಮೈಸೂರಲ್ಲಿ ತುಂಬ ಫೇಮಸ್ ಆಗಿರೋ ಕರ್ನಾಟಕ ಸಿಲ್ಕ್ ಆ್ಯಂಡ್ ಸ್ಯಾರೀಸ್ಗೆ. ಇದು ಮೈಸೂರಿನಲ್ಲಿ ಝೂ ಇದೆ ಅಲ್ವಾ, ಅದ್ರ ಆಪೋಸಿಟ್ ಇದೆ. ನಾನು ಕಾಮನ್ನಾಗಿ ಯಾವಾಗಲೂ ಸುಮಂಗ್ಲಿ ಸಿಲ್ಕಲ್ಲೇ ಸ್ಯಾರೀಸ್ನ ಪರ್ಚೇಸ್ ಮಾಡ್ತಿದ್ದಿದ್ದು. ಈ ಸಲ ಕರ್ನಾಟಕ ಸಿಲ್ಕ್ ಆ್ಯಂಡ್ ಸ್ಯಾರೀಸ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿ ಹೋದ್ವಿ. ಬಟ್ ಚೆನ್ನಾಗಿತ್ತು, ಎಲ್ಲ ಕಲರ್ಸ್, ವೆರೈಟಿ ಆಫ್ ಸ್ಯಾರೀಸ್ಗಳೆಲ್ಲ ಇತ್ತು. ಮತ್ತು ಸ್ಟಾರ್ಟಿಂಗ್ ರೇಂಜಸ್ 5,000ರಿಂದ ಇತ್ತು, 5,000ರಿಂದ 50,000 ತನಕನೂ ಇತ್ತು. ಬಟ್ ನನಗೆ ಯಾವ್ದು ಇಷ್ಟ ಆಯಿತು ಅದನ್ನು ತೊಗೊಂಡು ಬಂದೆ. ತುಂಬಾ ಕಲರ್ಸ್ ಅಂತೂ ತುಂಬ ವೆರೈಟಿ ಇದೆ ಅಂತ ಹೇಳ್ಬೋದು. ಅಲ್ಲಿ ಕೂಡ ತುಂಬಾ ಚೆನ್ನಾಗಿ ಫ್ರೆಂಡ್ಲಿಯಾಗಿ ಎಲ್ಲ ಸ್ಯಾರೀಸ್ಗಳನ್ನ ತೋರಿಸ್ತಿದ್ರು.
ಯಾವುದೇ ಹಬ್ಬ ಅಂತ ಬರಲಿ, ಮನೆ ಕ್ಲೀನಿಂಗ್ ಆಗಲಿ, ಮನೆಗೆ ತರೋ ಥಿಂಗ್ಸ್ಗಳಾಗಲಿ, ಹಬ್ಬಕ್ಕೆ ರಿಲೇಟಿವ್ ಆಗಿರೋ ಥಿಂಗ್ಸ್ಗಳಾಗಲಿ, ಮತ್ತು ಹೊಸ ಬಟ್ಟೆಗಳನ್ನ ಆಗಲಿ ಪರ್ಚೇಸ್ ಮಾಡೋದಕ್ಕೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ? ಇದೆಲ್ಲ ಒನ್ ವೀಕ್ ಮುಂಚೆನೇ ಸ್ಟಾರ್ಟ್ ಆಗಿಬಿಡುತ್ತೆ. ಸೀರೆನ ಪರ್ಚೇಸ್ ಮಾಡಾದಮೇಲೆ ನಮ್ಮ ಏರಿಯಾದಲ್ಲೇ V2 ಅಂತ ಒಂದು ಸ್ಮಾಲ್ ಮಾಲ್ ಆಗಿದೆ, ಅಲ್ಲಿಗೂ ಕೂಡ ವಿಸಿಟ್ ಮಾಡಿದ್ವಿ. ನಮಗೆ ಯಾವ ಯಾವ ರೀತಿ ಬಟ್ಟೆ ಬೇಕು ಅದೆಲ್ಲ ಥರದ ಬಟ್ಟೆಗಳು ಇದೆ. ನಾವು ಕೂಡ ಎಲ್ಲ ಪರ್ಚೇಸ್ ಮಾಡಿದ್ವಿ. ಅಲ್ಲಿಂದ ನಾವು ಮನೆಗೆ ವಾಪಸ್ ಬಂದ್ವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Okay, thank you.